ಸರ್, ಅಲ್ಲಿ ಏನು ಕಾಣ್ತಿದೆ ಅದು ಡಾಂಬರ್ ರಸ್ತೆ. ಅಲ್ಲಿಂದ ಮೂರು ಪಾತಿದೆ ಅಣ್ಣ ತಮ್ಮಂದಿರ ಭಾಗ. ಇವರು ರೋಡ್ ಬಿಟ್ಕೊಂಡಿರೋದು. ಇದನ್ನ ಸ್ಕೆಚ್ ಮಾಡಿ ರೈಟಿಂಗಲ್ಲಿ ಕೊಡ್ತಾರೆ. ಒಂದು ಎಕರೆ ಎರಡು ಕುಂಟೆ ಇದು. ಏನು ಉತ್ತಿ ಹೊಲ ಇದು. ಆ ನುಗ್ಗೆ ಮರ ಇದೆಯಲ್ಲ, ಆ ನುಗ್ಗೆ ಮರ ತನಕಂಟ ಬೋರ್ವೆಲ್ ಇದೆ. ಬೋರ್ವೆಲ್ ನೋಡಿ, ಅಲ್ಲಿ ಕಾಣಿಸ್ತಾ ಅಲ್ಲಿ ಆ ಬೋರ್ವೆಲ್ ಇದೆ. ತುಂಬ ಚೆನ್ನಾಗಿದೆ ಜಾಗ. ಅಲ್ಲಿವರೆಗೂ ಬರುತ್ತೆ. ಒಂದು ಎಕರೆ ಮೂರು ಕಡೆ ತೇವ್ರಿ ಬರ್ತದೆ ಅಲ್ಲ, ತೇವ್ರಿವರೆಗೂ ಬರುತ್ತೆ. ತುಂಬ ಚೆನ್ನಾಗಿದೆ ಜಾಗ ಮಾತ್ರ. ರೆಡ್ ಸಾಯಿಲು. ವಿಲೇಜ್ ಬೈ ನಿಯರು ನೋಡಿ, ಅದೇ ವಿಲೇಜು. ಮಳವಳ್ಳಿಯಿಂದ ನಿಮಗೆ ಏಳು ಒಂಬತ್ತು ಎಂಟು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ ಜಾಗಕ್ಕೆ. ಚೀಪ್ ಆ್ಯಂಡ್ ಬೆಸ್ಟಲ್ಲಿದೆ ಪ್ರಾಪರ್ಟಿ ನೋಡಿ. ಯಾರು ಬೇಗ ಬರ್ತಾರೆ ಅವ್ರು ಸಿಗುತ್ತೆ. ತುಂಬ ಕಡಿಮೆ ರೇಟ್ ಆಗುತ್ತೆ ನೋಡಿ. ಈ ರೇಟಿಗೆಲ್ಲೂ ಸಿಗಲ್ಲ ಜಮೀನು. ಒಂದು ಲಕ್ಷಕ್ಕೆ ಫೈನಲ್ ಆಗುತ್ತೆ ನೋಡಿ. ಒಂದು ಲಕ್ಷ ಹತ್ತು ಸಾವಿರ ಹೇಳ್ತಾರೆ, ಒಂದು ಲಕ್ಷಕ್ಕೆ ಆಗುತ್ತೆ ಫೈನಲ್. ಒಂದು ಬೋರ್ವೆಲ್ ಸಹ ಇದೆ. ರೆಡ್ ಸಾಯಿಲು. ಅದೇ ಡಾಂಬರ್ ಡಾಂಬರ್ ರಸ್ತೆ, ಭಾಳ ಪಕ್ಕ ಇರೋದು ಟಾರ್ ರಸ್ತೆ. ಐವತ್ತು ಮೀಟ್ರ್ ಅಷ್ಟೇ. ಸೂಪರ್ ಇದೆ ಜಾಗ. ಬೆಂಗಳೂರಿಂದ ನೂರ ಎಂಟು ಕಿಲೋಮೀಟ್ರ್, ಮಳವಳ್ಳಿಯಿಂದ ಎಂಟು ಕಿಲೋಮೀಟ್ರು. ಸೂಪರ್ ಇದೆ ಜಾಗ, ರೆಡ್ ಸಾಯಿಲು.